ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ಗೆ ಹಾಸಿಗೆ, ದಿಂಬು ಮತ್ತೆ ಬೆಡ್ಶೀಟ್ಗೆ ಅವಕಾಶ ಮಾಡಿಕೊಡ್ತಾರಾ ಇಲ್ಲ ಅನ್ನುವಂಥ ಪ್ರಶ್ನೆ ಈಗ. ಯಾಕಂದ್ರೆ ಜೈಲಿನ ನಿಯಮ ಏನಿರುತ್ತೆ ಅದನ್ನೇ ಫಾಲೋ ಮಾಡಬೇಕು. ಇದು ಖಡಕ್ ಸೂಚನೆ ಸುಪ್ರೀಂ ಕೋರ್ಟಿಂದ. ಬಟ್ ಅದಕ್ಕೆ ಅವಕಾಶ ಇರುತ್ತಾ, ಮನವಿಯನ್ನು ಕೂಡ ಸಲ್ಲಿಕೆ ಮಾಡಲಾಗಿದೆ. ಸೊ ಹಂಗಾಗಿ ದರ್ಶನ್ಗೆ ಹಾಸಿಗೆ, ದಿಂಬು ಮತ್ತೆ ಬೆಡ್ಶೀಟ್ಗೆ ಅವಕಾಶ ಮಾಡಿಕೊಡ್ತಾರವ ಅಥವಾ ಇಲ್ಲ ಅಂತೇಳಿ. ಕೊಲೆ ಪ್ರಕರಣದ ಎರಡನೇ ಆರೋಪಿ ನಟ ದರ್ಶನ್ಗೆ ವಿಶೇಷ ಸವಲತ್ತು ನೀಡದಂತೆ ಸೂಚನೆ ಕೊಡಲಾಗಿದೆ. ಜೈಲಾಧಿಕಾರಿಗಳಿಗೆ ಸುಪ್ರೀಂ ಕೋರ್ಟ್ ಕಡೆಯಿಂದ ಖಡಕ್ ಸೂಚನೆ ಇದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕಟ್ಟುನಿಟ್ಟಿನ ಕ್ರಮ ಕೂಡ ಜಾರಿ ಮಾಡಲಾಗಿದೆ. ದಯಾನಂದ್ ಅವರು ಇರೋದ್ರಿಂದಾಗಿ ಈ ನಿಯಮ ಇದ್ದೇ ಇರುತ್ತೆ. ಅದರ ಜೊತೆಗೆ ಸುಪ್ರೀಂ ಕೋರ್ಟ್ನ ನಿಯಮ ಇರೋದ್ರಿಂದಾಗಿ ಬಹಳ ಅಂದ್ರೆ ಬಹಳ ಎಚ್ಚರವನ್ನು ವಹಿಸಬೇಕಾಗತ್ತೆ ದರ್ಶನ್ ಅವರ ವಿಚಾರ ಅಂತ ಬಂದಾಗ. ಜೈಲಿನ ನಿಯಮ ಹೇಗಿರುತ್ತೆ, ಎಷ್ಟು ಬೆಡ್ಶೀಟ್ ಬೇಕು ಅಥವಾ ಯಾವ ರೀತಿಯಾಗಿ ನಿಯಮ ಇರುತ್ತೆ ಅಷ್ಟೇ ಕೊಡ್ಲಾಗತ್ತೆ. ಈಗ ಸಿಕ್ಕಿರೋದು ಒಂದೇ ಒಂದು, ಬಟ್ ಹೆಚ್ಚುವರಿಯಾಗಿ ಬೇಕು ಅನ್ನುವಂಥ ಮನವಿ. ಯಾಕೆ ಅಂತಂದ್ರೆ ಸೆಲೆಬ್ರಿಟಿಗಳು ಅನ್ನುವಂಥ ಕಾರಣಕ್ಕಾಗಿ ಸೊ ಮನವಿಯನ್ನು ಸಲ್ಲಿಸಲಾಗಿದೆ. ಸೊ ಇವತ್ತು ಗೊತ್ತಾಗತ್ತೆ ಅವಕಾಶ ಮಾಡಿಕೊಡ್ತಾರಾ ಅಥವಾ ಇಲ್ಲ ಅನ್ನೋದು. ಯಾವುದೇ ಕಾರಣಕ್ಕೂ ಕೂಡ ಅವಕಾಶ ಮಾಡಿಕೊಡಬಾರ್ದು ಅಂತ ಸುಪ್ರೀಂ ಕೋರ್ಟ್ನ ಸೂಚನೆ ಇದೆ. ಅಂದರೆ ಸಾಮಾನ್ಯ ವ್ಯಕ್ತಿಗೆ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಇರುತ್ತೆ ಅದೇ ರೀತಿಯಾಗಿ ಸೆಲೆಬ್ರಿಟಿಗೂ ಕೂಡ ಅದೇ ಟ್ರೀಟ್ಮೆಂಟ್ ಕೊಡಬೇಕು ಅನ್ನುವಂಥದ್ದು. ಬಟ್ ಇಲ್ಲಿ ಮನವಿಯನ್ನು ಮಾಡಲಾಗಿದೆ. ಗೊತ್ತಿಲ್ಲ ಇವತ್ತೇನಾಗುತ್ತೋ ಏನೋ ಗೊತ್ತಿಲ್ಲ. ಜೈಲು ನಿಯಮದಂತೆ ಒಂದು ಬೆಡ್ಶೀಟ್ ಮಾತ್ರ ಕೊಡಲಾಗಿದೆ, ಹೆಚ್ಚುವರಿ ಬೆಡ್ಶೀಟ್ ಕೊಟ್ಟಿಲ್ಲ. ಈ ವಿಚಾರಕ್ಕಾಗಿ ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗಿದೆ. ಬೆಡ್ಶೀಟ್, ದಿಂಬು ಕೊಡಲು ಕೋರ್ಟ್ ಕಡೆಯಿಂದ ಈಗ ಸೂಚನೆ ಬೇಕಿದೆ. ಜೈಲು ಅಧಿಕಾರಿಗಳಿಗೆ ಸೂಚನೆ ನೀಡುವಂತೆ ವಕೀಲರಿಂದ ಮನವಿ ಕೂಡ ಸಲ್ಲಿಕೆ ಮಾಡಲಾಗಿದೆ. ಆ ಮನವಿಗೆ ಕೋರ್ಟ್ ಏನು ಹೇಳುತ್ತೆ ಅನ್ನುವಂಥ ಕುತೂಹಲ ಇದು. ಗೊತ್ತಿಲ್ಲ, ಕೊಟ್ಟರೆ ಇನ್ನೇನಾಗುತ್ತೋ ಅಥವಾ ಈ ರೀತಿ ಮತ್ತೆ ಸುಪ್ರೀಂ ಕೋರ್ಟ್ ಕಡೆಯಿಂದ ಆದೇಶ ಮತ್ತೆ ವಾಪಸ್ ಜೈಲಿಗೆ ಬಂದಿರುವಂಥ ಹಿನ್ನೆಲೆಯಲ್ಲಿ ಭಾಳ ಅಂದರೆ ಭಾಳ ಸ್ಟ್ರಿಕ್ಟ್ ಆಗಿರಬೇಕಾಗತ್ತೆ. ಎಲ್ಲದಕ್ಕೂ ಆಯಿತು ಅಂತ ಹೇಳೋಕ್ಕೂ ಕೂಡ ಆಗೋದಿಲ್ಲ. ಸೊ ಹಂಗಾಗಿ ಕೊಲೆ ಮಾಡಿರುವಂಥ ಆರೋಪಿಗಳು ಇವರು. ಸೊ ಇವರಿಗೆ ಅಷ್ಟು ಸುಲಭವಾಗಿ ಹೇಳಿದಂಗೆ ಸೌಲಭ್ಯ ಅಂತೂ ಸಿಗೋದು ತೀರಾ ಕಷ್ಟ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಭವ್ಯ, ಅವಕಾಶ ಮಾಡಿಕೊಡ್ಬಹುದಾ? ಬೇರೆ ಏನು ಕೇಳ್ತಾ ಇಲ್ಲ, ಹೆಚ್ಚುವರಿಯಾಗಿ ಬೆಡ್ಶೀಟ್ಗಳು ಸಿಗತ್ತಾ ಹೇಗೆ?
ಇವತ್ತು ಆದೇಶವನ್ನ ಸಿಟಿ ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶರು ನೀಡ್ತಾರೆ. ಪ್ರಮುಖವಾಗಿ ದರ್ಶನ್ ಪರ ವಕೀಲರು ಸುನೀಲ್ ಅವರು ವಾದ ಮಾಡುವ ಸಂದರ್ಭದಲ್ಲಿ ನಾವು ದರ್ಶನ್ಗೆ ಮನೆ ಊಟ ಕೇಳ್ತಿಲ್ಲ, ಅಷ್ಟು ಮಾತ್ರವಲ್ಲದೆ 5 ಸ್ಟಾರ್ ಅನುಕೂಲವನ್ನ ಕೂಡ ಕೇಳ್ತಾ ಇಲ್ಲ. ಸೊ ಅಂದ್ರೆ ದರ್ಶನ್ಗೆ ಬೆಡ್ಶೀಟ್ ದಿಂಬು ಅನ್ನ ಕೊಡ್ಬೇಕಂತ ಮನವಿಯನ್ನ ಮಾಡ್ತಾ ಇದ್ದಾರೆ. ಸೊ ಜೈಲಾಧಿಕಾರಿಗಳನ್ನ ಪ್ರಶ್ನೆ ಮಾಡಿದ್ರೆ ನ್ಯಾಯಾಲಯದ ಅನುಮತಿಯನ್ನ ಪಡೆದುಕೊಂಡು ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಸೊ ಹೀಗಾಗಿ ಆ ನ್ಯಾಯಾಲಯದ ಎದುರು ಅವರೊಂದು ಮನವಿಯನ್ನ ಕೂಡ ಮಾಡಿರುವಂತದ್ದು. ಅದೇ ಸದ್ಯ ದರ್ಶನ್ ಅವರಿಗೆ ಈ ಹಿಂದೆ ವಿಶೇಷ ಸವಲತ್ತನ್ನ ಕೊಟ್ಟ ಕಾರಣಕ್ಕಾಗಿ ಸುಪ್ರೀಂ ಕೋರ್ಟ್ ಕೂಡ ತೀವ್ರವಾಗಿ ಎಲ್ಲಾ ಜೈಲಾಧಿಕಾರಿಗಳಿಗೆ ಖಡಕ್ ಸೂಚನೆಯನ್ನ ಕೂಡ ಕೊಟ್ಟಿತ್ತು. ಒಂದು ವೇಳೆ ಆ ರೀತಿಯಾದಂತಹ ವ್ಯವಸ್ಥೆ ಕಂಡು ಬಂದರೆ ತಕ್ಷಣ ಅಂತವರನ್ನ ಸಸ್ಪೆಂಡ್ ಮಾಡೋದಾಗಿ ಕೂಡ ಎಚ್ಚರಿಕೆಯನ್ನ ಕೂಡ ಕೊಟ್ಟಿತ್ತು. ಸೊ ಹೀಗಾಗಿ ಇವತ್ತು ನ್ಯಾಯಾಲಯ ಅಂದ್ರೆ ಅದು ಕೂಡ ಕೆಳ ಹಂತದ ನ್ಯಾಯಾಲಯದಲ್ಲಿ ಇವರು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಸೊ ಸುಪ್ರೀಂ ಕೋರ್ಟ್ ಆದೇಶದಲ್ಲಿ ಅಂದ್ರೆ ಮ್ಯಾನುವಲ್ ಪ್ರಕಾರ, ಜೈಲ್ನ ಮ್ಯಾನುವಲ್ ಪ್ರಕಾರ ಅವರಿಗೆ ಹಾಸಿಗೆ, ದಿಂಬು, ಬೆಡ್ಶೀಟ್ ಅನ್ನ ಕೊಡೋಕೆ ಸಾಧ್ಯನಾ ಅನ್ನೋದನ್ನ ನೋಡಿಕೊಂಡು ನ್ಯಾಯಾಲಯ ಕೂಡ ತೀರ್ಪು ನೀಡುವ ಎಲ್ಲ ಸಾಧ್ಯತೆ ಇರುವಂತದ್ದು. ಹೇಮಕುಮಾರ್,
ಅಂದ್ರೆ ತೀರಾ ಕಷ್ಟ ಅಂತ ಹೇಳ್ತಾ ಇದ್ರಿ, ಯಾಕಂದ್ರೆ ಸುಪ್ರೀಂ ಕೋರ್ಟ್ ಆದೇಶ ಬಂದಿರುವಂಥ ಹಿನ್ನೆಲೆಯಲ್ಲಿ ಸೊ ಕೊಡೋದಕ್ಕೆ ಯಾವೆಲ್ಲ ಮಾನದಂಡಗಳು ಇರಬಹುದು ಅಥವಾ ಕೊಡಲ್ಲ ಅಂತ ಹೇಳೋದಕ್ಕೆ ಈ ಹಿಂದೆ ಕೊಟ್ಟಿರುವಂಥ ರಾಜಾತಿಥ್ಯನೇ ಕಾರಣ ಆಗಬಹುದು ಹೇಗೆ ಅಂತ?
ಖಂಡಿತ, ಯಾಕಂದ್ರೆ ಈ ಹಿಂದೆ ಕೂಡ ಹಲವು ಕೈದಿಗಳಿಗೆ ಇದೇ ರೀತಿಯಾದಂತಹ ತಲೆದಿಂಬು, ಬೆಡ್ಶೀಟು ಈ ರೀತಿಯಾದಂತಹ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ರು. ಆದ್ರೆ ಇದು ಜೈಲ್ನ ಮ್ಯಾನ್ಯುವಲ್ ಏನಿದೆ ಅದರಲ್ಲಿ ಅಂದ್ರೆ ಓರ್ವ ಕೈದಿಗೆ ಏನೆಲ್ಲ ಕೊಡ್ಬೇಕು ಆ ಫೆಸಿಲಿಟಿಯನ್ನು ಈಗಾಗಲೇ ಕೊಡ್ತಾ ಇದ್ದಾರೆ. ಅಂದ್ರೆ ಒಂದು ಬೆಡ್ಶೀಟ್ ಆಗಿರ್ಬೋದು, ಚಳಿ ಸಂದರ್ಭದಲ್ಲಿ ಒಂದು ಅಥವಾ ಎರಡು ಬೆಡ್ಶೀಟ್ ಆಗಿರ್ಬೋದು, ಚಾಪೆ ಆಗಿರ್ಬೋದು, ಹಾಗೇನೆ ಜೈಲಲ್ಲಿ ಕೊಡುವಂತಹ ವ್ಯವಸ್ಥೆಯನ್ನು ಈಗಾಗಲೇ ದರ್ಶನ್ ಅವರಿಗೆ ಕೊಟ್ಟಿದ್ದಾರೆ. ಆದ್ರೆ ಇವರು ಎಕ್ಸ್ಟ್ರಾ ತಲೆದಿಂಬು ಹಾಗೇನೆ ಬೆಡ್ಶೀಟ್ ಎಲ್ಲ ಕೇಳ್ತಾ ಇರುವಂತದ್ದು, ಅದ್ರಲ್ಲಿ ಕೂಡ ವೆರೈಟಿ ಇರುತ್ತೆ. ಯಾಕಂದ್ರೆ ದರ್ಶನ್ ಲೈಫ್ ಲೀಡ್ ಮಾಡಿರೋದು ಬಹಳಷ್ಟು ಐಷಾರಾಮಿಯಾಗಿ. ಸೊ ಒಂದು ವೇಳೆ ಅವ್ರ ಮನೆಯಿಂದ ಬೆಡ್ಶೀಟ್ ಅಥವಾ ಏನಾದ್ರೂ ತಲೆದಿಂಬು ಕೊಟ್ರೆ ಕೂಡ ಅದು ಬಹಳಷ್ಟು ಐಷಾರಾಮಿ ರೀತಿಯೇ ಇರುತ್ತೆ. ಸೊ ಹಾಗಾಗಿ ನ್ಯಾಯಮೂರ್ತಿಗಳು ಕೂಡ ಇದನ್ನ ನೋಡ್ಕೊಂಡೇ ಕೊಡ್ತಾರೆ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ನ ನಿಯಮವನ್ನ ಉಲ್ಲಂಘನೆ ಮಾಡುವ ಹಾಗಿಲ್ಲ. ಜೈಲ್ನ ಮ್ಯಾನ್ಯುವಲ್ ಪ್ರಕಾರ ಒಬ್ಬ ಕೈದಿಗೆ ಏನೆಲ್ಲ ಕೊಡ್ಬೇಕಾ ಅದನ್ನ ಜೈಲಾಧಿಕಾರಿಗಳು ಕೊಟ್ಟಿದ್ದಾರಾ ಕೊಟ್ಟಿಲ್ವಾ ಅನ್ನೋ ವಿಚಾರವನ್ನ ಕೂಡ ಜೈಲಾಧಿಕಾರಿಗಳಿಂದ ಪಡೆದು ತಿಳ್ಕೊತಾರೆ. ಅಷ್ಟು ಮಾತ್ರವಲ್ಲದೆ ಈಗ ಆತ ಅಂದ್ರೆ ಟ್ರಯಲ್ ಹಂತದಲ್ಲಿ ಇರೋ ಕಾರಣಕ್ಕಾಗಿ ಆತನ ಟ್ರಯಲ್ ಹಂತ ಮುಗಿದ ನಂತರ ಆತ ಆ ಕೈದಿ ಅಂತ ಸಂಪೂರ್ಣವಾಗಿ ಪ್ರೂವ್ ಆಗುತ್ತೆ. ಅಂದ್ರೆ ಆತನಿಗೆ ಜೀವಾವಧಿ ಶಿಕ್ಷೆ ಆದ್ರೆ ಆತ ಪರ್ಮನೆಂಟ್ ಆಗಿ ಪರಪ್ಪನ ಅಗ್ರಹಾರ ಜೈಲಲ್ಲಿ ಇರ್ಬೇಕಾಗುತ್ತೆ. ಸದ್ಯ ಈಗ ಟ್ರಯಲ್ ನಡೀತಾ ಇರೋ ಕಾರಣಕ್ಕಾಗಿ ನ್ಯಾಯಾಲಯ ಯಾವ ರೀತಿಯಾದಂತಹ ತೀರ್ಪು ಕೊಡುತ್ತೆ ಅನ್ನೋದು ಕೂಡ ಇಲ್ಲಿ ಪ್ರಮುಖವಾಗಿರುವಂತದ್ದು. Hemakumar.
Yes, okay, thank you Bhavya ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.